ಪುಸ್ತಕ ಮತ್ತು ಮೊಬೈಲ್ ನ ಯುದ್ಧ. ಪುಸ್ತಕವು ಮನುಷ್ಯನನ್ನು ಹೀಗೆಂದು ಬೇಡುತ್ತಾ, ಎಲೈ ಮಾನವ, ಇವತ್ತು ತಲೆ ಬಗ್ಗಿಸಿ ನನ್ನ ನೋಡು, ನಾಳೆ ನಿನ್ನ ಉನ್ನತ ಸ್ಥಾನಕ್ಕೆ ತಂದು ನಿಲ್ಲಿಸುವೆ. ನನ್ನ ನಂಬಿದವರನ್ನು ನಾನೆಂದೂ ಕೈ ಬಿಡಲಾರೆ. ಎಲೈ ಮಾನವ, ಮೊಬೈಲ್ ಕಡೆ ಹೋಗಬೇಡ, ನಿಲ್ಲು ನಿಲ್ಲು ನಿಲ್ಲು. ಆಗ ಮೊಬೈಲ್ ಜೋರಾಗಿ ನಗುತ್ತಾ ಹಾಸ್ಯದಿಂದ ಹೀಗೆಂದು ಹೇಳುತ್ತದೆ, ಎಲೈ ಮೂರ್ಖ ಪುಸ್ತಕವೇ, ಇಂದು ಮಾನವ ನನ್ನ ಬಿಟ್ಟು ಇರಲಾರ, ನಾನು ಇಲ್ಲವೆಂದರೆ ತನಗೆ ಏನೂ ತೋಚದು. ಆಗ ಪುಸ್ತಕ ಹೇಳುತ್ತದೆ, ಸಮಾಜದ ಜ್ಞಾನದ ಕಡೆ ಹೋಗಬೇಕು, ಆದರೆ ನಿನ್ನನ್ನು ನಂಬುತ್ತಿದ್ದಾರೆ. ನಿಜ ಯಾವುದೆಂದು ಇವತ್ತಲ್ಲ ನಾಳೆ ಗೊತ್ತೇ ಆಗುತ್ತದೆ, ತಿಳಿದುಕೋ ಮೂರ್ಖ. ಆಗ ಮೊಬೈಲ್ ಹೇಳುತ್ತೆ, ಹ್ಞೂ ನಿಲ್ಲಿಸು ನಿನ್ನ ಅಟ್ಟಹಾಸ, ನಿನ್ನಲ್ಲಿ ಇರುವುದೇನು, ನನ್ನಲ್ಲಿ ಇಲ್ಲದಿರುವುದೇನು? ಆಗ ಪುಸ್ತಕವು ಹೇಳುತ್ತದೆ, ನನ್ನಲ್ಲಿ ಜ್ಞಾನ ವಿನಯವಿದೆ, ಆದರೆ ನಿನ್ನಲ್ಲಿ ಅಜ್ಞಾನ ಅಹಂಕಾರವಿದೆ. ಆಗ ಮೊಬೈಲ್ ಹೇಳುತ್ತೆ, ಇಡೀ ಪ್ರಪಂಚವಿಂದು ಟೆಕ್ನಾಲಜಿ ಮೇಲೆ ನಿಂತಿದೆ, ಅದರಲ್ಲಿ ನಾನು ಒಂದು, ತಿಳಿದುಕೋ. ಆಗ ಪುಸ್ತಕ ಮುಸುನಗುತ್ತಾ, ಎಲೆ ಮೂರ್ಖನೇ, ಪ್ರಪಂಚ ಎಷ್ಟೇ ಮುಂದುವರೆದರೂ ತಾಯಿಯ ಬೆಲೆ ಕಡಿಮೆಯಾಗಲ್ಲ. ನಾನು ಇಲ್ಲದೆ ನೀನೇ ಇಲ್ಲ. ಮನುಷ್ಯ ಎಷ್ಟೇ ಟೆಕ್ನಾಲಜಿ ಕಡೆ ಬದಲಾದರೂ ಮೊದಲ ಹೆಜ್ಜೆ ನನ್ನಿಂದಾನೇ ಪ್ರಾರಂಭ ಮಾಡಬೇಕು, ತಿಳಿದುಕೋ ಮೂರ್ಖ.